ಗುರುಜಿ.
ಅಂದ್ರೆ ಇವಾಗ 9 ವಾರ ನೀವು ಪೂಜೆ ಮಾಡಿದ್ದೀರಾ, 9 ವಾರ ಪೂಜೆ ಮಾಡಿದ್ದಕ್ಕೆ ಇವತ್ತು ಎಲ್ಲ ಪವಾಡಗಳಾಗ್ತಾ ಇದೆ. ಇವತ್ತು ಗಂಡು ಮಗು ಆಯ್ತು, ಅದಾದ್ಮೇಲೆ ನಿಮ್ಮ ಕೆಲಸದ ವಿಚಾರದಲ್ಲೂ ಪವಾಡಗಳಾಗಿದೆ ಹಾಗಾದ್ರೆ.
ಆಗ್ತಾ ಇದೆ. ಹಾ ಗುರುಜಿ, ಆಗಿದೆ ಆಗಿದೆ ಗುರುಜಿ, ಎಲ್ಲ ಚೆನ್ನಾಗಿ ನಡೀತಾ ಇದೆ ಗುರುಜಿ. ಹೊಸ ಹೊಸ ಅಪರ್ಚುನಿಟೀಸ್ ಬರ್ತಾ ಇದೆ ಗುರುಜಿ.
ಹಾ ಹಾ
ಎಲ್ಲಿ ಏನು ಡಿಸ್ಟರ್ಬೆನ್ಸ್ ಇರ್ಲಾರ್ದೆ, ಇದಕ್ಕಿಂತ ಮುಂಚೆ ಸ್ವಲ್ಪ ಸಫರ್ ಆಗ್ತಾ ಇದ್ದೇವೆ ಗುರುಜಿ ಬಿಸ್ನೆಸ್ ಅಲ್ಲೆಲ್ಲ. ಈಗ ಆ ಥರ ಏನಾಗ್ತಾ ಇಲ್ಲ, ತುಂಬಾ ಸ್ಮೂತ್ ಆಗಿ ಟ್ರಾನ್ಸಾಕ್ಷನ್ ನಡೀತಾ ಇದೆ.
ಹಾ ಹಾ ಹಾ. ನೋಡಿ, ಇಷ್ಟೆಲ್ಲ ನಡೀತಾ ಇದೆ.
ಹಾ ಗುರುಜಿ,
ಇದೆಲ್ಲ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವರು ಕೊಟ್ಟಿರೋ ನಿಮ್ಗೆ ಇದೊಂದು ದೊಡ್ಡ ಗಿಫ್ಟ್ ಇದು.
ಇದೆ ಇದೆ ಗುರುಜಿ, ಅವ್ರದ್ದು ಆಶೀರ್ವಾದ ಇದೆ ಗುರುಜಿ.
ಹೌದು, ನಾನು ಎಲ್ಲರಿಗೂ ಯಾಕೆ ಹೇಳ್ತಾ ಇದ್ದೀನಿ.
ನಮ್ಗೆ ಅದು ಆಗ್ತಾ ಇದೆ ಗುರುಜಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಗುರುಜಿ.
ಯಾರಮ್ಮ ತಾಯಿ ಮಾತಾಡೋದು?
ನಾವು ವಾಡಿಯಿಂದ ಗುರುಜಿ, ಪೂಜಾ ಅಂತ ಮಾತಾಡೋದು.
ವಾಡಿಯಿಂದ ಪೂಜಾ.
ನಾವು ನಿಮ್ಮ ಹತ್ರ ಬಂದು ಭೇಟಿಯಾಗಿದ್ದೀವಿ ಗುರುಜಿ, ನೀವು ಪಾದಯಾತ್ರೆ ಹೋಗುವಾಗ.
ಎಲ್ಲಿ ಕೇದಾರ್ನಾಥಕ್ಕೆ ಹೋಗುವಾಗ ಭೇಟಿಯಾಗಿದ್ರಿ ನಮ್ಮ?
ಹಾಂ ಹಾಂ ಗುರುಜಿ, ಹೋಗುವಾಗ ಭೇಟಿಯಾಗಿದ್ದೀವಿ ನಾವು.
ಹಾ ಹಾ.
ಆವಾಗ 3 ತಿಂಗಳು ಪ್ರೆಗ್ನೆಂಟ್ ಇದ್ದಿದ್ದೆ. ನಾನು ನಿಮ್ಗೆ ಕೇಳಿದ್ದೆ, ನಂಗೆ ಹಿಂಗೆ ಗಂಡು ಮಗು ಆಗಬೇಕು ಗುರುಜಿ ಅಂತ. ನೀವು ಹೇಳಿದ್ರಿ, ಸರಿ ಅಮ್ಮ ಆಗುತ್ತೆ ಹೋಗು ಗಂಡು ಮಗು ಅಂತ.
ಹ್ಮ್.
ಇವಾಗ ನಾನು ಗಂಡು ಮಗುನೇ ಆಗಿದ್ದೆ ಗುರುಜಿ.
ಅಂದ್ರೆ ನಿಮ್ಗೆ ವ್ರತ ತಿಳಿಸ್ಕೊಟ್ಟಿದ್ದೀನಿ, ಪೂಜೆ ಮಾಡಮ್ಮ, ಈ ತರದಲ್ಲಿ ಭಕ್ತಿಯಿಂದ ಪೂಜೆ ಮಾಡು ಅಂತ ಹೇಳಿದೆ ಅಲ್ವಾ?
ಹಾಂ ಹಾಂ ವ್ರತ ಹಾಂ ಹೇಳಿದ್ರಿ ಗುರುಜಿ. ವ್ರತ ಮಾಡಿದ 9 ವಾರ ವ್ರತ ಮುಗಿಸಿ 11ನೇ ವಾರಕ್ಕೆ ನಾನು ಡೆಲಿವರಿ ಆಗಿದ್ದೆ ಗುರುಜಿ.
ಹ್ಮ್ ಹ್ಮ್. ಓಹೋ, 9 ವಾರ ಮುಗಿಸಿ 11ನೇ ವಾರಕ್ಕೆ ನಿಮ್ಗೆ ಡೆಲಿವರಿ ಆಗಿದೆ.
ಹಾಂ ಗುರುಜಿ.
Okay okay. ಅಂದ್ರೆ ತಾಯಿ, ಇದು ಹೆಂಗಿದಮ್ಮ ಈಗ? ಆರೋಗ್ಯವಾಗಿದೆ ನಮ್ಮ ಮಗು ಮತ್ತೆ ನೀವು ಆರೋಗ್ಯವಾಗಿದ್ದೀರಾ?
ಹಾಂ ಗುರುಜಿ, ಹಾಂ ಗುರುಜಿ, ಆರಾಮಾಗಿದ್ದೀವಿ, ಚೆನ್ನಾಗಿದ್ದೀವಿ ತಾಯಿ.
ಈಗ ಗಂಡು ಮಗು ಆಯ್ತು, ಮತ್ತೆ ನಮ್ಗೆ ಹೋಳಿಗೆ ಕೊಡ್ಬೇಕಲ್ಲ, ಪಾರ್ಟಿ.
ಸರಿ ಗುರುಜಿ, ಕೊಡ್ತೀವಿ ಕೊಡ್ತೀವಿ, ಬನ್ನಿ ನೀವು ವಾಡಿಗೆ.
ಹೋಳಿಗೆ ತುಪ್ಪ ಕೊಡ್ಬೇಕಲ್ಲ.
ಇಲ್ಲ ನೀವು ಎಲ್ಲಿದ್ರೆ ಹೇಳ್ರಿ, ನಾವೇ ಅಲ್ಲಿಗೆ ಬರ್ತೀವಿ.
ಹಾ. ಅಯ್ಯಯ್ಯೋ ಬೇಡ ತಾಯಿ, ನೀವಿರೋ ಜಾಗಕ್ಕೆ ನಾವು ಬರ್ತೀವಮ್ಮ, ನಾವಿರೋ ಜಾಗಕ್ಕೆ ನೀವು ಬರಬೇಡಿ. ಯಾಕಂದ್ರೆ ನಾವು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಇಲ್ಲಿ, ಅರ್ಥ ಆಯ್ತಲ್ವಾ? ನಾವು ಸಾಧಾರಣವಾಗಿರುವಂತ ಒಬ್ಬ ಸಾಧಾರಣವಾದ ಮನುಷ್ಯ ನಾನಿಲ್ಲಿ.
ಇಲ್ಲ ಗುರುಜಿ,
ಅದಕ್ಕೆ ನೀವಿರೋ ಜಾಗಕ್ಕೆ ನಾವೇ ಬಂದು ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ ಬರ್ತೀವಿ.
ಇಲ್ಲ ಗುರುಜಿ.
ಖಂಡಿತ ಒಳ್ಳೇದಾಗ್ಲಿ ನನ್ನ ತಾಯಿ. ತುಂಬಾ ಖುಷಿ ಆಯ್ತು. ಅವತ್ತು ನೀವು ಇನೋವಾ ಕಾರಲ್ಲಿ ಬಂದಿದ್ರಲ್ಲ, ನೀವು ಮತ್ತೆ ನಿಮ್ಮ ಸ್ನೇಹಿತರು ಯಾರೋ ಬಂದಿದ್ರ, ನಿಮ್ ತಂಗಿನ ಅಕ್ಕನ ಬಂದಿದ್ರಲ್ಲ?
ಹಾಂ ಹೌದು ಹೌದು ಗುರುಜಿ. ಹಾಂ, ನಮ್ಮ ತಂಗಿ ಗುರುಜಿ, ನಮ್ಮ ತಂಗಿ ಗುರುಜಿ.
ಹಾ, ಅವರು ಮತ್ತೆ ಇನ್ನೊಬ್ರು, ಅವ್ರ ಹೆಸರು ರಾಘವೇಂದ್ರ, ಅವರು ನಿಮ್ಮ ಸ್ನೇಹಿತರು, ನಿಮ್ಮ ಯಜಮಾನರ ಸ್ನೇಹಿತರ ಹೆಸರು.
ಹಾಂ, ರಾಘವೇಂದ್ರ ನಮ್ಮ ಅಣ್ಣ ಗುರುಜಿ ಅವರು.
ಹಾ ಹಾ.
ಹಾಂ, ಸ್ನೇಹಿತರು ಗುರುಜಿ.
Okay okay. ಅಲ್ಲ, ಒಂದು ಹೊಲದಲ್ಲಿ ಕೂತ್ಕೊಂಡಿದ್ದಲ್ಲ, ಆ ಸಂದರ್ಭದಲ್ಲಿ ಬಂದಿದ್ರಲ್ವಾ ನೀವು? ನಾನ್ ನಡ್ಕೊಂಡು ಹೋಗ್ತಾ ಇದ್ದೆ, ಅಲ್ಲಿ ಹೊಲದಲ್ಲಿ ಕೂತ್ಕೊಂಡು ನೀರಿನ ಬಾಟ್ಲು ಅದೆಲ್ಲ ತಗೊಂಡ್ಬಂದು ನೀರ್ ಕುಡಿಸಿದ್ರಲ್ವ ತಾಯಿ?
ಹೌದು ಗುರುಜಿ, ಹೌದು ಗುರುಜಿ, ಹೌದು ಹೌದು ಗುರುಜಿ,
ಊಟ ಮಾಡಿದ್ವಿ. ಹೌದು, ನೆನಪಿದೆ ಅಮ್ಮ. ನೀರಿನ ಬಾಟ್ಲು ದೊಡ್ಡ ತಗೊಂಡ್ಬಂದಿದ್ರಲ್ಲ ನೀವು, ಕ್ಯಾನ್.
ಹೌದು ಗುರುಜಿ. ಹಾಂ ಗುರುಜಿ,
ಹೌದು ಹೌದು ತಾಯಿ, ಒಳ್ಳೇದಾಗ್ಲಿ, ತುಂಬಾ ಖುಷಿ ಆಯ್ತು.
ಚೆನ್ನಾಗಿದ್ರಲ್ಲ ಗುರುಜಿ?
ಹ್ಞೂ ತಾಯಿ, ಅದ್ಭುತವಾಗಿದೀವಮ್ಮ. ಎಲ್ಲ ತಾಯಿಂದ್ರ ಆಶೀರ್ವಾದ, ನಿಮ್ಮೆಲ್ಲ ತಾಯಿಂದ್ರ. ನನ್ನ ನೋಡಿ ಎಷ್ಟು ಪ್ರೀತಿಯಿಂದ ನನ್ನ ನನ್ನ <laughs>
ನಿಮ್ಮ ಆಶೀರ್ವಾದ ನಮ್ಮಲ್ಲಿದೆ ಅಂತ, ನಿಮ್ಮ ಆಶೀರ್ವಾದ ನಮ್ಮಲ್ಲಿದೆ ಗುರುಜಿ.
ಒಳ್ಳೇದಾಗ್ಲಿ ನನ್ನ ತಾಯಿ. ಯಜಮಾನ್ರು ಎಲ್ಲಿದಾರಮ್ಮ?
ಅವ್ರು ವಾಡಿಯಲ್ಲಿ ಇದ್ದಾರೆ ಗುರುಜಿ, ನಾವು ನಮ್ಮ ಅಮ್ಮನ ಮನೆಯಲ್ಲಿ ಇದ್ದೀವಿ.
ಹೌದಾ? ಹಾ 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 ಕೊಡಿ ಕೊಡಿ ಕೊಡಿ, ಅವ್ರಿಗೆ ಮಾತಾಡಿಸಿ.
ಲೈನಲ್ಲಿ ಇದ್ದಾರೆ ಗುರುಜಿ ಅವರು, ಮಾತಾಡ್ತಾರೆ. ಹಾಂ ಗುರುಜಿ.
ಹಲೋ
ಹಲೋ.
ಗುರುಜಿ ನಮಸ್ಕಾರ.
ಜೈ ಶ್ರೀರಾಮ್ ಸ್ವಾಮಿ.
ಜೈ ಶ್ರೀರಾಮ್ ಗುರುಜಿ. ಆರಾಮಿದ್ದೀರಿ ಗುರುಜಿ?
ಅಲ್ಲ ಸ್ವಾಮಿ, ಅವನ್ ಸ್ವಾಮಿ ಅದ್ಭುತವಾಗಿದ್ದೀವಿ. ನೀವ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ಗುರುಜಿ, ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ ಗುರುಜಿ.
ಅಯ್ಯಯ್ಯಪ್ಪ, ನನ್ನ ಆಶೀರ್ವಾದ ಅಂತ ದಯವಿಟ್ಟು ಹೇಳ್ಬಿಡಿ. ನಾನು ಬಹಳ ಚಿಕ್ಕವನಿಲ್ಲೇ, ಇಲ್ಲಿ ಇರ್ತಕ್ಕಂಥ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ನಿಮ್ಮ ಮೇಲಿದೆ ನೋಡಿ. ಅವತ್ತಿನ ದಿನದಲ್ಲಿ ಪಾಪ ತಾಯಿ, ನನ್ನ ತಾಯಿ ಅವತ್ತು ಪ್ರೆಗ್ನೆಂಟು, ಅಲ್ಲಿ ಸುಮಾರು ಎಷ್ಟು 2 ತಿಂಗಳ 3 ತಿಂಗಳಾಗಿತ್ತಲ್ಲ ತಾಯಿಗೆ
ಹಾ, ಮೂರು ಕಂಪ್ಲೀಟ್ ಆಗಿತ್ತು ಗುರುಜಿ, 3-4 ಕಂಪ್ಲೀಟ್ ಆಗಿತ್ತು ಗುರುಜಿ.
ನೋಡಿ, 3 ಕಂಪ್ಲೀಟ್ ಆಗಿತ್ತು.
ಹಾ ಹಾ
ಅಷ್ಟು ಟ್ರಾವೆಲಿಂಗ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ರಲ್ಲ ಸ್ವಾಮಿ. 3 ತಿಂಗಳು ಪ್ರೆಗ್ನೆಂಟು ಆ ನನ್ನ ತಾಯಿ, ಆ ತಾಯಿನ ಕಾರಿನಲ್ಲಿ ಕರೆದುಕೊಂಡು ನನ್ನನ್ನು ನೋಡಕ್ಕಂತ ಬಂದಿದ್ದೀರಾ ನೀವು ಅವತ್ತು.
ಹಾ ಹೌದು
ಅವತ್ತು ಭೇಟಿಯಾಗಿ ಬಂದು ನೀವೆಲ್ಲ ನನಗೆ ಅವತ್ತು ಹೊಟ್ಟೆ ತುಂಬ ಊಟ ಕೊಟ್ಟಿದ್ದು ನೆನಪಿದೆ.
ಹೌದು ಗುರುಜಿ,
ಆ ಎಳ್ನೀರ್ ತಗೊಂಡ್ಬಂದಿದ್ದು ನೆನಪಿದೆ.
ಹಾ ಗುರುಜಿ,
ಎಳ್ನೀರ್ ತಗೊಂಡ್ಬಂದು ಅಷ್ಟು ದೂರದಲ್ಲಿ ನಾನು ಹುಡುಕೊಂಡಿದ್ದು ಎಲ್ಲ ನೆನಪಿಟ್ಕೊಂಡಿದ್ದೀನಿ.
ಹೌದು ಹೌದು ಗುರುಜಿ.
ಸುಮಾರು ಒಂದು 4 ಎಷ್ಟು ಒಂದು 5 ತಿಂಗಳಾಗಿರ್ಬೋದು ಅನ್ಸುತ್ತೆ, 5-6 ತಿಂಗಳಾಗಿರ್ಬೋದಲ್ವ ಇದು?
6 ತಿಂಗಳಾಯ್ತು, 6 ತಿಂಗಳಾಯ್ತು ಗುರುಜಿ. ಏಪ್ರಿಲಲ್ಲಿ ಗುರುಜಿ ನಾವು ಬಂದಿದ್ದೆ, ಏಪ್ರಿಲಲ್ಲಿ 6 ತಿಂಗಳು.
6 ತಿಂಗಳಾಯ್ತು.
ಹಾಂ ಜಿ ಗುರುಜಿ.
6-7 ತಿಂಗಳೇ ಆಗಿರ್ಬೋದು. ಆ ಸಂದರ್ಭದಲ್ಲಿ ಬಂದು ನನ್ನನ್ನು ಭೇಟಿಯಾಗಿ ನನಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಎಳ್ನೀರು ತಗೊಂಡ್ಬಂದು ಮತ್ತೆ ಇದನ್ ಮಾಡಿದ್ರಿ.
ಹ್ಞೂ ಹೌದು
ನಿಮ್ಮ ಸ್ನೇಹಿತರು ರಾಘವೇಂದ್ರ ಅಂತೇಳಿ ಅವ್ರು ಹೇಗಿದ್ದಾರೆ?
ರಾಜೇಂದ್ರ.
ಚೆನ್ನಾಗಿದ್ದಾರ?
ಹಾಂ, ಅವ್ರು ಚೆನ್ನಾಗಿದ್ದಾರೆ ಗುರುಜಿ, ಅವ್ರು ಚೆನ್ನಾಗಿದ್ದಾರೆ ಗುರುಜಿ.
ಅವ್ರನ್ನೂ ಕೇಳಿದ್ನಂತೇಳಿ ಪಾಪ ನಾನು ಹುಡುಕೊಂಡು ಆ ಬಿಸಿ ಬಿಸಿ ಅಷ್ಟು ಸುಡು ಸುಡು ಬಿಸಿಲಲ್ಲಿ ಬಂದ ತಕ್ಷಣ ರೋಡಲ್ಲಿ ಅಡ್ಡ ಬಿದ್ದ್ಬಿಟ್ರಲ್ಲ ಸ್ವಾಮಿ, ಮೈಯೆಲ್ಲ ರೋಮಾಂಚನ ಆಯ್ತು.
ಹಾಂ ಹಾಂ
ನೆಲ ಅಷ್ಟು ಸುಡ್ತಾ ಇದೆ. ಆ ವ್ಯಕ್ತಿ ನನ್ನ ಕೈ ಸುಡುತ್ತೆ, ನನ್ನ ಕಾಲು ಸುಡುತ್ತೆ ಅಂತ ನೋಡ್ಲಿಲ್ಲ, ಅಡ್ಡ ಬಿದ್ದ್ಬಿಟ್ರು ಅವರು.
ಹೌದು ಹೌದು ಗುರುಜಿ, ಹೌದು ಗುರುಜಿ, ಹೌದು ಗುರುಜಿ.
ಪಾಪ ಲಾಸ್ಟ್ ಟೈಮ್ ಬಂದಾಗ ಅವ್ರನ್ನ ಭೇಟಿ ಆಗಕ್ಕಾಗ್ಲಿಲ್ಲ. ಮತ್ತೆ ಈ ಸಲ ನೆಕ್ಸ್ಟ್ ಟೈಮ್ ನಾನು ವಾಡಿಗೆ ಬಂದಾಗ ದಯವಿಟ್ಟು ಅವ್ರನ್ನ ಭೇಟಿ ಮಾಡಿಸಿ.
ಇಲ್ಲ ಗುರುಜಿ, ಈ ಸರ್ತಿ ಬಂದ್ರೆ ನಾ ಪಕ್ಕಾ ಭೇಟಿ ಮಾಡ್ತೀನಿ ಗುರುಜಿ.
ಇಲ್ಲ, ಅವ್ರನ್ನು ಭೇಟಿ ಮಾಡಿಸಿ ಮಾತಾಡೋಣ.
ಹಾಂ ಗುರುಜಿ, ಭೇಟಿ ಮಾಡ್ತೀನಿ.
ಪಾಪ ನನ್ನ ಹುಡುಕೊಂಡು ಅಲ್ಲಿವರೆಗೂ ಬಂದಿದ್ದಾರೆ. ಅವ್ರು ಯಾರು, ನಾನ್ ಯಾರು ಒಂದು ಗೊತ್ತಿಲ್ಲ. ನಿಮ್ಮ ಮುಖ ನಾನ್ ನೋಡಿಲ್ಲ, ನನ್ನ ಮುಖ ನೀವು ಏನೋ ಒಂದು ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರಾ.
ಹೌದು ಹೌದು
ನಾನು ನಿಮ್ಮನ್ನು ಯಾರನ್ನೂ ನೋಡೇ ಇಲ್ಲ.
ಹೌದು ಹೌದು ಗುರುಜಿ.
ನೀವ್ ಯಾಕೆ ನನ್ನನ್ನು ಅಷ್ಟು ಹಚ್ಕೊಂಡಿದ್ರು ಅಂತ ಒಂದು ಗೊತ್ತಿಲ್ಲ. ದಯವಿಟ್ಟು ಸುಮಾರು ದೂರ ಆಗುತ್ತೆ, ಸುಮಾರು 700-800 ಕಿಲೋಮೀಟರ್ ಆಗುತ್ತೆ. ನೀವು ಅಲ್ಲಿ ನಿಮ್ಮ ಊರಿಂದ ಇಲ್ಲಿ ಬರಕ್ಕೆ 700 ಆಗ್ಬೋದಾ ಬೆಂಗಳೂರಿಗೆ ಬರಕ್ಕೆ?
ಹಾ, ಆಗ್ಬೋದು ಆಗ್ಬೋದು, 600 ಆಗ್ಬೋದು ಸರ್.
ಅದಕ್ಕೆ ಅಪ್ ಅಂಡ್ ಡೌನ್ ಆದ್ರೆ 1400 ಕಿಲೋಮೀಟರ್ ಆಗುತ್ತೆ. ದಯವಿಟ್ಟು ಅಷ್ಟು ದೂರದಿಂದ ಹುಡುಕೊಂಡು ಬರಬೇಡಿ, ನಾನು ಸಿಗುವುದಿಲ್ಲ.
ಹೌದು
ನಾನೇ ಸ್ವತಃ ನಿಮ್ಮ ಊರಿಗೆ ಬರುತ್ತೇನೆ, ವಾಡಿಗೆ ಬರ್ತೀನಿ.
ಹಾಂ,
ನಾನು ಬಂದಂತ ಸಂದರ್ಭದಲ್ಲಿ ನನಗೊಂದು 2 ಹೋಳಿಗೆ ಕೊಟ್ಬಿಡಿ ಸಾಕು. ನಾನು ಅದೊಂದೇ ಕೇಳೋದು ನಿಮ್ಮಲ್ಲಿ.
ಕೊಡ್ತೀನಿ ಗುರುಜಿ.
ನನ್ನ ಆಸ್ತಿ ಅಂದ್ರೆ 2 ಹೋಳಿಗೆ.
ಗುರುಜಿ ಎಲ್ಲ ನೀವು ಕೊಟ್ಟಿದ್ದೆ ಗುರುಜಿ, ನಾವು ನಿಮ್ಗೆ ಕೊಡ್ತೀವಿ ಗುರುಜಿ.
<laughs>
ನಮ್ದಂತ ಏನಿಲ್ಲ ಗುರುಜಿ, ಎಲ್ಲ ರಾಯರ್ದ ಆಶೀರ್ವಾದ ಗುರುಜಿ.
ಎಲ್ಲ ರಾಯರ ಕೃಪೆ. ಆದ್ರೆ ತಮ್ಗೆ ಬಿಡುವಿದ್ದಾಗ ಮಂತ್ರಾಲಯಕ್ಕೆ ಹೋಗಿ ಬನ್ನಿ.
ಅವ್ರ ಕೃಪೆ.
ಬಿಡುವಿದ್ದಾಗ ಮಂತ್ರಾಲಯಕ್ಕೆ ಹೋಗಿ ರಾಯರ ಆಶೀರ್ವಾದವನ್ನು ಪಡೆದುಕೊಂಡು ಬನ್ನಿ.
ಹೋಗಿ ಬರ್ತೀನಿ ಗುರುಜಿ,
ಇನ್ನು ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗುತ್ತೆ.
ಹೋಗಿ ಬರ್ತೀನಿ ಗುರುಜಿ. ಈಗ
ಹತ್ತಿರದಲ್ಲಿ ರಾಯರ ಮಠ ಇತ್ತಂದ್ರೆ ರಾಯರ ಬೃಂದಾವನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ ಬನ್ನಿ. ನೀವು ಅಂದುಕೊಂಡಿದ್ದ ಕೆಲಸ ಎಲ್ಲ ಯಶಸ್ವಿ ಆಗತ್ತೆ.
ಹಾಕ್ತೀನಿ ಗುರುಜಿ,
ಮುಂದೆ ನೀವೇನೇ ಕೆಲಸ ಮಾಡ್ತೀನಂದ್ರೂ ರಾಯರಿದ್ದಾರೆ ಅಂತ ಒಂದ್ ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಜೀವನ ಅದ್ಭುತವಾಗಿ ಪವಾಡಗಳಾಗುತ್ತೆ ನನ್ನ ಸ್ವಾಮಿ.
ಆಗ್ತಾ ಇದೆ ಗುರುಜಿ. ಸರಿ ಸರಿ. ಇಲ್ಲ ಅದು ನಂಬಿಕೆ ಮೇಲೆ ಈಗ ಹೋಗ್ತಾ ಇದ್ದೀವಿ ಗುರುಜಿ. ನಮ್ಗೆ ಆಗ್ತಾನೆ ಇದೆ ಗುರುಜಿ, ಎಲ್ಲ ಸಕ್ಸಸ್ ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ ಗುರುಜಿ, ಆಗ್ತಾ ಇದೆ ಗುರುಜಿ.
ಎಲ್ಲ ಪವಾಡ ಆಗ್ತಾ ಇದೆ. ಹಾ, ಅಂದ್ರೆ ಇವಾಗ 9 ವಾರ ನೀವು ಪೂಜೆ ಮಾಡಿದಿರ, 9 ವಾರ ಪೂಜೆ ಮಾಡಿದ್ದಕ್ಕೆ ಇವತ್ತು ಎಲ್ಲಾ ಪವಾಡಗಳಾಗ್ತಾ ಇದೆ. ಇವತ್ತು ಗಂಡು ಮಗು ಆಯ್ತು, ಅದಾದ್ಮೇಲೆ ನಿಮ್ಮ ಕೆಲಸದ ವಿಚಾರದಲ್ಲೂ ಪವಾಡಗಳಾಗಿದೆ ಹಾಗಾದ್ರೆ.
ಆಗ್ತಾ ಇದೆ. ಹಾ ಗುರುಜಿ, ಆಗಿದೆ ಆಗಿದೆ ಗುರುಜಿ, ಎಲ್ಲ ಚೆನ್ನಾಗಿ ನಡೀತಾ ಇದೆ ಗುರುಜಿ. ಹೊಸ ಹೊಸ ಅಪರ್ಚುನಿಟೀಸ್ ಬರ್ತಾ ಇದೆ ಗುರುಜಿ.
ಹಾ ಹಾ
ಎಲ್ಲಿ ಏನು ಡಿಸ್ಟರ್ಬೆನ್ಸ್ ಇರ್ಲಾರ್ದೆ ಇದಕ್ಕಿಂತ ಮುಂಚೆ ಸ್ವಲ್ಪ ಸಫರ್ ಆಗ್ತಾ ಇದೆ ಗುರುಜಿ ಬಿಸ್ನೆಸ್ ಅಲ್ಲೆಲ್ಲ.
ಹಾ
ಈಗ ಆ ಥರ ಏನಾಗ್ತಾ ಇಲ್ಲ, ತುಂಬಾ ಸ್ಮೂತ್ ಆಗಿ ಟ್ರಾನ್ಸಾಕ್ಷನ್ ನಡೀತಾ ಇದೆ.
ಹಾ ಹಾ ಹಾ. ನೋಡಿ, ಇಷ್ಟೆಲ್ಲ ನಡೀತಾ ಇದೆ.
ಹಾ ಗುರುಜಿ,
ಇದೆಲ್ಲ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವರು ಕೊಟ್ಟಿರೋ ನಿಮ್ಗೆ ಇದೊಂದು ದೊಡ್ಡ ಗಿಫ್ಟ್ ಇದು.
ಇದೆ ಇದೆ ಗುರುಜಿ, ಅವ್ರದ್ದು ಆಶೀರ್ವಾದ ಇದೆ ಗುರುಜಿ.
ಹೌದು, ನಾನು ಎಲ್ಲರಿಗೂ ಯಾಕೆ ಹೇಳ್ತಾ ಇದ್ದೀನಿ ಅಲ್ಲ, ಎಲ್ಲರಿಗೂ ಯಾಕೆ ನಾನು ರಾಯರಿದ್ದಾರೆ ಅಂದ್ರೆ, ರಾಯರ ಬೃಂದಾವನದಲ್ಲಿ ಜೀವಂತವಾಗಿ ನೆಲೆಸಿದ್ದಾರೆ, ಇವತ್ತಿಗೂ ಜೀವಂತವಾಗಿ ಕುಳಿತಿದ್ದಾರೆ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು.
ನಮ್ಗೆ ಅದು ಅದು ಆಗ್ತಾ ಇದೆ ಗುರುಜಿ. ಇದಾರೆ.
ರಾಯರ್ನ ನೀವು ಏನಾದ್ರೂ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗ್ತಾ ಇದ್ದೀರಂದ್ರೆ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಹೇಳ್ಕೊಂತ ಹೋಗಿ ನಿಮ್ ಜೀವನ ಪವಾಡ ಆಗತ್ತೆ.
ಹಾ ಗುರುಜಿ, ಹೌದು. ಹಾ ಗುರುಜಿ, ಇಲ್ಲ ಹೇಳ್ತೀವಿ ಗುರುಜಿ, ಅದು ಅದು ಒಂದು ನಂಬಿಕೆ ಮೇಲೆ ನಡೀತಾ ಇದೆ ಗುರುಜಿ.
ಹ್ಮ್
ಹೊಸದೇನಾದ್ರೂ ಸ್ಟಾರ್ಟ್ ಮಾಡ್ಬೇಕಾದ್ರೆ ಫಸ್ಟ್ ಅವ್ರ ಹೆಸರು ತಗೊಂಡೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಗುರುಜಿ.
ಹ್ಮ್ ಹ್ಮ್ ಹ್ಮ್.
ನಡೀತಾ ಇದೆ ಗುರುಜಿ.
ಓಕೆ, ಒಳ್ಳೇದಾಗ್ಲಿ. ಮಗು ಮತ್ತೆ ಆ ನನ್ನ ತಾಯಿ ಆರೋಗ್ಯವಾಗಿದಾರಲ್ಲ ಇಬ್ರು?
ಆರೋಗ್ಯವಾಗಿದ್ದಾರೆ ಗುರುಜಿ. ಅದೇ ಗುರುಜಿ, ಇದು ನಾವು ಯಾವಾಗ ಹೋಗ್ಬೋದು ಗುರುಜಿ ಮಂತ್ರಾಲಯಕ್ಕೆ? ರಾಯರ ಹತ್ರ 3 ಮಂತ್ ಆಗ್ಬೇಕಾ, 5 ಮಂತ್ ಆಗ್ಬೇಕಾ?
ಮಂತ್ರಾಲಯಕ್ಕೆ ಅಲ್ಲ, ಇವಾಗ ಅದನ್ನೆಲ್ಲ ಸ್ವಲ್ಪ ಮಣಿನ ಮಡಿ ಮಾಡ್ಕೊಳ್ಳಿ, ಯಾಕಂದ್ರೆ ಇದಾಗಿದೆ ಅಲ್ವಾ, ಮಡಿ ಮಾಡ್ಕೊಂಡು ಸ್ವಲ್ಪ ಸಮಯ ತಗೊಳ್ಳಿ.
ಹಾ ಹೌದು ಗುರುಜಿ.
ಈಗ ಯಾಕಂದ್ರೆ ಮಡಿಯಿಂದ ಹೋದ್ರೆ ಬಹಳ ಒಳ್ಳೆ ಕೆಲಸ ಅದು.
ಹಾ ಹಾ
ಅಲ್ಲಿಗೆ ಹೋಗಿ ಪ್ರದಕ್ಷಿಣೆ ಹಾಕಿ ಗುರು ರಾಘವೇಂದ್ರ ಸ್ವಾಮಿಯವರ ಅವ್ರ ಹತ್ರ ಹೋಗಿ ಬಂದ್ರೆ ಸಾಕು, ನಿಮ್ ಜೀವನ ಪವಾಡ ಆಗ್ಬಿಡತ್ತೆ.
ಹೌದು ಹೌದು,
ರಾಯರೆಲ್ಲ ನನಗ ಅದನ್ನ ಕೊಡಿ ಇದನ್ನ ಕೊಡಿ, ಅವ್ರು ಕೊಡೋದು ಗೊತ್ತಿದೆ, ಅವ್ರು ಕೊಟ್ಟೆ ಕೊಡ್ತಾರೆ.
ಪವಾಡ ಪವಾಡ, ಹೌದು ಕೊಡ್ತಾರೆ.
ನನಗೆ ಅದನ್ನ ಕೊಡಪ್ಪ, ನನಗೆ ಇದನ್ನ ಕೊಡಪ್ಪ ಅಂತ ಏನೂ ಕೇಳೋದು ಬೇಡ. ತಂದೆ, ನನಗೆ ಕಷ್ಟ ಕೊಟ್ಟಿದೀಯ, ಅದನ್ನ ಎದುರಿಸುವ ಶಕ್ತಿ ಒಂದು ಕೊಟ್ಬಿಡು.
ಹಾ ಹಾ
ನಿಮ್ಮನ್ನ ನಂಬಿ ನಿಮ್ಮ ಪಾದವನ್ನು ಹಿಡಿದು ನಿಮ್ಮ ಸನ್ನಿಧಾನಕ್ಕೆ ಬಂದಿದ್ದೇನೆ ತಂದೆ.
ಹೌದು
ತಂದೆ, ನೀವು ನಿಮ್ಮ ಕಣ್ಣಿನ ದೃಷ್ಟಿ ಒಂದು ಸತಿ ಒಂದು ಸತಿ ನನ್ನ ಮೇಲೆ ಆಡಿಸಿ ಅಂತ ರಾಯರಲ್ಲಿ ಕೇಳ್ಕೊಂಡು ಬನ್ನಿ.
ಹಾಂ ಹಾಂ
ಜೀವನ ಅದ್ಭುತವಾಗಿ ಅದ್ಭುತವಾಗಿ ಸಾಗುತ್ತೆ ನಿಮ್ದು.
ಹಾಂ ಇಲ್ಲ, ಅಷ್ಟು ಮಾಡ್ತೀವಿ ಗುರುಜಿ.
ಖಂಡಿತ ಬಿಡು ಮಾಡ್ಕೊಂಡು ಹೋಗಿ ಬನ್ನಿ.
ಹಾಂ ಹೋಗಿ ಬರ್ತೀವಿ,
ಹೋಗಿ ಬಂದ ತಮ್ಮ ಕೈಲಿ ಏನೇ ಒಂದು ಸೇವೆ ಮಾಡ್ಬೇಕಂದ್ರೂ ಮಂತ್ರಾಲಯದಲ್ಲಿ ಹೋಗಿ ಒಂದು ಸೇವೆಗಳನ್ನು ಮಾಡ್ಕೊಂಡು ಬನ್ನಿ. ಸೇವೆ ಮಾಡೋದ್ರಿಂದ ಬಹಳ ಒಳ್ಳೆ ಕೆಲಸ ನಿಮ್ಗೆ, ಬಹಳ ಅದ್ಭುತವಾಗಿ ನಿಮಗೆ ಪವಾಡಗಳಾಗುತ್ತೆ.
ಮಾಡ್ತೀವಿ ಗುರುಜಿ. ಅದು ಇಲ್ಲ, ಮಾಡ್ತೀವಿ ಗುರುಜಿ. ಅದು ಅಲ್ಲಿ ಅಲ್ಲಿ ಸೇವೆ ಮಾಡಿ ಬರ್ತೀವಿ.
ಆಯ್ತು ಸ್ವಾಮಿ. ನೆಕ್ಸ್ಟ್ ಮಾಡಿ. ನೆಕ್ಸ್ಟ್ ನಾನು ನಿಮ್ಮ ವಾಡಿ ಅಂದ್ರೆ ಗುಲ್ಬರ್ಗಾ ವಾಡಿ ಎಲ್ಲ ಅಲ್ಲೇ ಅಲ್ವಾ?
ಹಾಂ ಗುರುಜಿ. ಹಾಂ ಹಾಂ ಹೌದೌದು ಗುರುಜಿ.
ಏನ್ ಸ್ವಾಮಿ, ಅಲ್ಲಿ ನಿಮ್ಮ ವಾಡಿಲಿರ್ತಕ್ಕಂಥ ಜನಗಳು ಅದ್ಭುತವಾಗಿ, ವಾಡಿ, ಗುಲ್ಬರ್ಗಾ, ಬೀದರ್, ಯಾದಗಿರಿ, ಬಿಜಾಪುರ, ಏನ್ ಅಬ್ಬಾ ಈ ಕಡೆ ಹುಬ್ಬಳ್ಳಿ, ಧಾರವಾಡ ಎಲ್ಲ ಕಡೆನೂ ಆ ಕಡೆ ಜನಗಳಂದ್ರೆ
ಹಾಂ ಗುರುಜಿ. ಹಾಂ ಹಾಂ ಗುರುಜಿ. ಹಾಂ ಗುರುಜಿ.
ಹ್ಮ್
ಅದ್ಭುತ ಅದು. ಊಟ ಊಟ ಮಾಡಾಕ್ತಾ ಇರ್ತಾರಲ್ಲ ಎಲ್ಲಾ ಕಡೆ. ಈ ಕಡೆ ಮೈಸೂರು ಕಡೆ ಹೋದ್ರೆ ಸಕ್ಕರೆ ನಾಡು. ಎಷ್ಟು ಅದ್ಭುತವಾಗಿ ಪ್ರೀತಿ ವಿಶ್ವಾಸ ತೋರಿಸ್ತಾರಂದ್ರೆ, ಅವ್ರ ಮಕ್ಕಳಿಗಾದ್ರೂ ಪ್ರೀತಿ ವಿಶ್ವಾಸ ತೋರಿಸ್ತಾರಿಲ್ಲ, ಅವ್ರಕಿನ್ನ ಯಾರಾದ್ರೂ ಒಬ್ರು ಹೊಸದಾಗಿ ಬಂದಿದಾರಂದ್ರೆ ಅಷ್ಟು ಅದ್ಭುತವಾಗಿ ಪ್ರೀತಿಗಳನ್ನು ತೋರಿಸ್ತಿರಲ್ಲ.
ಹೌದ್ರಿ ಹೌದು ಗುರುಜಿ. ಹಾ ರೀ ಹಾ ರೀ
ಯಾದಗಿರಿಲಂತರೂ ಮಾತ್ರ ನನ್ನ ತಾಯಿಂದ್ರು ಪ್ರೀತಿ ಕೊಡ್ತಾವ್ರೆ ಕೊಡ್ತಾವ್ರೆ, ಅವ್ರ ಮಕ್ಕಳಕಿನ್ನ ಹೆಚ್ಚಾಗಿ ಕೊಡ್ತಾರೆ.
ಹೌದೌದು ಹಾ
ಅದಕ್ಕೆ ನಾನು ಹೇಗೆ ಅವ್ರಿಗೆ ಋಣ ತೀರಿಸ್ಬೇಕು?
ಹೌದೌದು.
ಅದಕ್ಕೆ ಸದಾ ನಾನು ಚಿರಋಣಿಯಾಗಿರ್ತೀನಿ ಎಲ್ಲರಿಗೋಸ್ಕರನು. ಎಲ್ಲರಿಗೂ ಒಂದು ಪವಾಡ ಆಗ್ಬೇಕು. ಯಾರಿಗೆ ಲೈನ್ ಸಿಕ್ಕಿಲ್ಲ, ಯಾರಿಗೆ ಲೈನ್ ಸಿಕ್ಕಿದೆ, ಎಲ್ಲರಿಗೂ ಲೈನ್ ಸಿಕ್ಕಿಲ್ಲ, ಸಿಗ್ಲಾರಂತ ವ್ಯಕ್ತಿಗಳಿಗೂ ಲೈನ್ ಸಿಕ್ಕಿ ನಾನು ಮಾತಾಡ್ಸ್ಬೇಕು ಅನ್ನೋದು ನನ್ನ ಆಸೆ.
ಹಾ ಹಾ ಗುರುಜಿ.
ಎಲ್ಲರಿಗೂ ಪವಾಡ ಆಗ್ಬೇಕು. ನನಗ್ ಪವಾಡ ಆಗಿದೆ ಇವತ್ತು ನೋಡಿ. ಇವಾಗ ಏನು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇವತ್ತು ಇವ್ರಿಗೂ ಪವಾಡ ಆಗಿದೆ, ನಾಳೆ ನಿಮ್ಮ ಮನೇಲಿ ನಿಮಗ್ ಪವಾಡ ಆಗುತ್ತೆ. ಇವತ್ತು ನೀವು ಅವ್ರದ್ದು ಪವಾಡ ಕೇಳ್ತಾ ಇದ್ದೀರಾ, ನಾಳೆ ನೀವು ನಿಮ್ಮ ಪವಾಡ ಇನ್ನೊಬ್ರು ಕೇಳ್ತಾರೆ. ವಿಡಿಯೋ ನೋಡುವಂತವ್ರು ಯಾರು ಸುಮ್ಮನೆ ಆಗಬೇಡಿ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಒಂದು 4 ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾವು ಬಯಸೋಣ. ಕೆಟ್ಟದ್ದು ಒಂದು 4 ಜನಕ್ಕೆ ತಲೆ ಇಡೋ ಕೆಲಸ ನಾವು ಮಾಡೋದು ಬೇಡ ಸ್ವಾಮಿ. ಒಳ್ಳೆಯ ಕೆಲಸಕ್ಕೆ ನಾವು ಒಂದು ಮುಂದೆ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ, ರಾಯರ ಹೆಸರನ್ನು ಹೇಳ್ಕೊಂಡು ಮುಂದೆ ಹಾಕಿದ್ವಿ ಅಂದ್ರೆ ನಮ್ ಜೀವನ ಪವಾಡ ಆಗ್ಬಿಡುತ್ತೆ.
ಪವಾಡ ಆಗತ್ತೆ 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 ಗುರುಜಿ. ಅವ್ರ ಹೆಸರು ತಗೊಂಡ್ರೆ ಆಗತ್ತೆ ಗುರುಜಿ, ಎಲ್ಲ ಕಷ್ಟಗಳು ದೂರ ಆಗತ್ತೆ ಗುರುಜಿ.
ಖಂಡಿತ ಸ್ವಾಮಿ, ಖಂಡಿತ.
ಅವ್ರ ಹೆಸರಲ್ಲಿ ಅದು ಒಂದು ಪವಾಡ ಇದೆ ಗುರುಜಿ.
ಓಕೆ ಸ್ವಾಮಿ, ಇನ್ನು ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗ್ಲಿ, ಅನುಗ್ರಹ ಆಗ್ಲಿ, ಪವಾಡಗಳಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಹೌದೌದು ಗುರುಜಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ ರಾಯ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.